ಸಹಿಸಲು ಆಗುತ್ತಿರುವ ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ, ಬಡವರ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ.
ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ.
ಧಿಕ್ಕಾರಪ್ಪ ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರಪ್ಪ ಧಿಕ್ಕಾರ. ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ. ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಂವಿಧಾನ ವಿರೋಧಿ ನಡೆಯನ್ನು ಅನುಸರಿಸುತ್ತಿರುವ Go back! Go back! Go back! Go back! Go back! Go back!
ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರೇ, ಬಾಗಲಕೋಟ್ ನಗರ ಕ್ಷೇತ್ರದ, ಬಾಗಲಕೋಟ್ ಕ್ಷೇತ್ರದ ಜನಪ್ರಿಯ ಶಾಸಕರು, ಹಿರಿಯರು, ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ವೈ ಮೇಟಿ ಸಾಹೇಬ್ರೆ, ಬಾಗಲಕೋಟ್ ಜಿಲ್ಲಾ ಉಸ್ತುವಾರಿ ಸಚಿವರು, ಹಿರಿಯರು, ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಸಾಹೇಬ್ರೆ, ಬಾದಾಮಿ ಕ್ಷೇತ್ರದ ಶಾಸಕರು, ಸಹೋದರರಾಗಿರ್ತಕ್ಕಂಥ ಶ್ರೀಯುತ ಬಿ ವಿ ಚಿಮ್ಮನಕಟ್ಟಿ ಅವರೇ, ಹುನಗುಂದ ಕ್ಷೇತ್ರದ ಜನಪ್ರಿಯ ಶಾಸಕರು, ನನ್ನ ಹಿರಿಯ ಸಹೋದರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರ ಸಾಹೇಬ್ರೆ, ಜಮಖಂಡಿಯ ಹಿಂದಿನ ಶಾಸಕರು, ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಸನ್ಮಾನ್ಯ ಮುಂದೆ ಪೆಂಡಿಂಗ್ ಇದೆ. ಸನ್ಮಾನ್ಯ ಯಡಿಯೂರಪ್ಪನವರ ಭ್ರಷ್ಟಾಚಾರ ಪ್ರಕರಣ ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಅವರ ಭ್ರಷ್ಟಾಚಾರ ಪ್ರಕರಣ ಆಗಿರ್ಬೋದು, ಮೊಟ್ಟೆ ಕಳ್ಳಿ ಶಶಿಕಲಾ ಜೊಲ್ಲೆ ಅವರ ಭ್ರಷ್ಟಾಚಾರ ಪ್ರಕರಣ ಆಗಿರ್ಬೋದು, ನಿರಾಣಿ ಅವರ ಭ್ರಷ್ಟಾಚಾರ ಪ್ರಕರಣ ಆಗಿರ್ಬೋದು, 2021ರಿಂದ 2024ರವರೆಗೆ ಅನೇಕ ಪ್ರಕರಣಗಳು ಬಾಕಿ ಇದ್ರೂ ಕೂಡ ಅವುಗಳಿಗೆ ಲೋಕಾಯುಕ್ತರ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿದ್ರು ಕೂಡ ಅಂತ ಕೇಸ್ಗಳಿಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡದೆ ಯಾವುದೇ ಕಲಾಕಾರರಿಗೆ, ಯಾವುದೇ ಒಬ್ಬ ಸಾಮಾಜಿಕ ಕಾರ್ಯಕರ್ತ ಪ್ರೀತಿಯ ಅಂತಕ್ಕಂಥ ಒಂದು ವ್ಯಕ್ತಿಯ ಅನಿಸಿಕೆ ಆಧಾರದ ಮೇಲೆ ವಿಧಾನಸಭಾ ಜನಪ್ರಿಯ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದು ನಿಜವಾಗಿಯೂ ಕೂಡ ಪ್ರಜಾಪ್ರಭುತ್ವ ವಿರೋಧಿ ಮತ್ತು ಸಂವಿಧಾನ ವಿರೋಧಿ ನಡೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಅನೇಕ ವಿಷಯಗಳನ್ನ ಸನ್ಮಾನ್ಯ ಶಾಸಕರು ಹಾಗೂ ಸನ್ಮಾನ್ಯ ಸಚಿವರು ಮಾತಾಡಲಿದ್ದಾರೆ. ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲ ಪಕ್ಷದ ಹಿರಿಯರಿಗೆ ವಂದಿಸಿ ನನ್ನ ಎರಡು ಮಾತನ್ನು ಜಿಲ್ಲೆಯಿಂದ ವಿವಿಧ
26 ಜನರನ್ನ ಆರಿಸಿ ಕಳಿಸಿದಂತ ಕಾಂಗ್ರೆಸ್ ಪಕ್ಷಕ್ಕೆ, ಕರ್ನಾಟಕ ರಾಜ್ಯದ ಜನತೆಗೆ ನೀವೇನು ದ್ರೋಹ ಮಾಡಬೇಕು, ಕರ್ನಾಟಕ ಜನತೆ ಮನಸ್ಸಿಗೆ ನೋವು ಮಾಡ್ಬೇಕಂತೇನು ಹೊರಟಿದ್ದೀರಿ, ನಿಮ್ಮ ಬ್ಯಾಳೆ ಇಲ್ಲಿ ಬೇಯುವುದಿಲ್ಲ.
ನೀವು ಹಿನ್ನಡೆ ಅನುಭವಿಸ್ತೀರಿ. ನಾನು ನಿಮಗೆ ವಿನಂತಿ ಮಾಡ್ಕೋತೀನಿ. ಏನ್ ವಿನಂತಿ ಮಾಡ್ಕೋತೀನಿ ಅಂದ್ರೆ, ನಿಮ್ಮ ಮ್ಯಾಲ ಮೇಲ್ಗಡೆ ಅವ್ರ ಒತ್ತಡ ಇದ್ರೆ, ನಿಜವಾಗಿ ಸಂವಿಧಾನ ಕಾಯಕ್ ನೀವು ಬಂದಿದ್ರೆ, ನಿಮಗೇನಾದ್ರೂ ಗೌರವ ಇದ್ರೆ, ಪುಣ್ಯಾತ್ಮ ಒಬ್ಬ ಮನುಷ್ಯ ಅವನ ಮಹತ್ವ ಹೆಂಗಿರುತ್ತೆ ಅಂದ್ರೆ ನಮ್ಮ ನಡೆ ಮೇಲಿರುತ್ತೆ. ಸಂವಿಧಾನ ಕಾಯಕ್ ನಾನು ಇಲ್ಲಿ ಬಂದಿದ್ದೀನಿ, ನಿಮ್ಮ ಮಾತು ಕೇಳೋದಿಲ್ಲ, ನಿಮ್ಮ ಮಾತು ಕೇಳಿದ ರಾಜೀನಾಮೆ ಕೊಟ್ಟು ಹೋಕ್ಕನಂತೇಳಿ ಅನುಭವದು ಅಂತ ತಿಳ್ಕೊಂಡಿದ್ವಿ ನಾವು. ಆದ್ರೆ ಲಜ್ಜೆಗೆಟ್ಟಿಂತ ಕೆಲಸ ಮಾಡ್ತಾ ಇದ್ದೀರಲ್ಲ, ನಾನು ಯಾವ ರಾಜ್ಯಪಾಲರಿಗೆ ಗೌರವ ಕೊಡ್ಬೇಕಂತೇಳಿ ರಾಜ್ಯದ ಜನತೆ, ದೇಶದ ಜನತೆ ನಾವು ಇಟ್ಟುಕೊಂಡಿದ್ದೀವೋ ಆ ಸಂಸ್ಥೆಗೆ, ಸಂವಿಧಾನಕ್ಕೆ ನೀವು ವಿರೋಧಿಗಳಾಗಿದ್ದೀರಿ.
ಮುಖ್ಯಮಂತ್ರಿಗಳ ಮೇಲೆ ಕಾನೂನು ಬಾಹಿರವಾಗಿ ರಾಜ್ಯಪಾಲರು ಎನ್ಕ್ವೈರಿ ಮಾಡಬೇಕಂತ ತಿಳ್ಕೊಂಡು ಆದೇಶ ಮಾಡಿದ್ದಾರೆ. ಕಾನೂನಲ್ಲಿ ಏನಿದೆ ಅಂದ್ರೆ, ಯಾವುದೇ ಒಬ್ಬ ಜನಪ್ರತಿನಿಧಿಯ ಮೇಲೆ ಕೇಸ್ ಹಾಕ್ಬೇಕಂದ್ರ ಅಥವಾ ಎನ್ಕ್ವೈರಿ ಮಾಡ್ಬೇಕಂದ್ರ, ಪ್ರಾಸಿಕ್ಯೂಷನ್ ಮಾಡ್ಬೇಕಂದ್ರ ಸಕ್ಷಮ ಪ್ರಾಧಿಕಾರದ ಮೀಟಿಂಗ್ ಕರೆದು ಎನ್ಕ್ವೈರಿ ಆಗಿ ಅಲ್ಲಿ ಪೊಲೀಸ್ ಇಲಾಖೆ ಇರ್ಬೋದು, ಮತ್ತೊಬ್ರು ಇರ್ಬೋದು, ಅವ್ರ ಮೇಲೆ ಆರೋಪವನ್ನ ಸಿದ್ಧಪಡಿಸಿದಾಗ ಅವಾಗ ಮಾತ್ರ ಕೇಸ್ ಹಾಕ್ಲಿಕ್ಕೆ ಬರ್ತೈತಿ ಅಥವಾ ಎನ್ಕ್ವೈರಿ ಮಾಡ್ಲಿಕ್ಕೆ ಬರ್ತೈತಿ. ಅನೇಕ ಹಿರಿಯರು ಹೇಳಿದ್ರಿ, ಈಗ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಹೋದ್ರಿ, ಇನ್ನೊಂದು 6 ತಿಂಗಳ ಕಾಯಿರಿ, ಬಿಜೆಪಿ ಒಳಗಿನ ಅರ್ಧ ನಾಯಕರು ಜೈಲಿನೊಳಗಡೆ ಇರ್ತಾರೆ, ಇಲ್ಲ ಬೇಲ್ ಮೇಲೆ ಇರ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದು ಕಠೋರ ಸತ್ಯ. ಸನ್ಮಾನ್ಯ ರಾಜ್ಯಪಾಲರು ತಮ್ಮ ಇತಿಮಿತಿಯನ್ನ ಮೀರಿ ಸಂವಿಧಾನದ ವಿರೋಧ ನಡೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಅನೇಕ ಹಿರಿಯ ವಕೀಲರು ತಮ್ಮ ಅಭಿಪ್ರಾಯ ವ್ಯಕ್ತ ಮಾಡಿದ್ದಾರೆ. ಹಿಂಗ್ ಮಾಡಬಾರ್ದಾಗಿತ್ತು, ಮಾಡ್ಲಿಕ್ಕೆ ಬರುದಿಲ್ಲ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ದಾರೆ. ಒಬ್ಬರು ಸ್ಪಷ್ಟವಾಗಿ ದೇಶದ ಒಬ್ಬ ಹಿರಿಯ RSS ನಾಯಕರು ಬಿಜೆಪಿಯ ಕಟ್ಟಾಳಗಳ ಅಭಿಪ್ರಾಯ ಪ್ರಕಾರ ವೈಯಕ್ತಿಕವಾಗಿ ಮಾತನಾಡುವ ಸಂದರ್ಭದೊಳಗೆ ಅವರು ಹೇಳಿದರು, 139ಕ್ಕಿಂತಲೂ ಸೀಟು ಹೆಚ್ಚು ಬಿಜೆಪಿ ಬಂದಿಲ್ಲ. ಅದನ್ನು 130 ಇದ್ದಿದ್ದನ್ನು 240ಕ್ಕೆ ಯಾವ ರೀತಿ ಏರಿಸಿದ್ದಾರೆ? 101 ಸೀಟ್ಗಳನ್ನ ಕಳುವು ಮಾಡಿದ್ದಾರೆ. ಕಳುವು ಮಾಡಿಕೊಂಡು ಇಲೆಕ್ಟೆಡ್ ಅಂತ ತಿಳ್ಕೊಂಡು ತೋರಿಸಿದ್ದಾರೆ ಸನ್ಮಾನ್ಯ ಮೋದಿ. ಇರ್ಲಿಕ್ಕೆ ಯಾವ ಕಾಲಕ್ಕೆ ಅವ್ರ ಪ್ರಕಾರ, ಸನ್ಮಾನ್ಯ ನಿರ್ಮಲಾ ಸೀತಾರಾಮನ್ ಅವರ ಮನೆಯವರ ಪ್ರಕಾರ ಇಂಡಿಯಾ ಏನ್ ನೇತೃತ್ವದ ಒಂದು ಸಂಘಟನೆ ಇತ್ತು, ಅದು 360 ಸೀಟ್ಗಳು ಆರಿಸಿ ಬರ್ತಿದ್ದು, 360 ಸೀಟ್ಗಳು. ಇವತ್ತು ಯಾವ ರೀತಿ ದೇಶದೊಳಗೆ ಅವ್ಯವಹಾರದ ಮುಖಾಂತರ, ಮೋಸ ಮಾಡೋದ್ರ ಮುಖಾಂತರ, ತುಡುಗು ಮಾಡೋದ್ರ ಮುಖಾಂತರ ಅಧಿಕಾರಕ್ಕೆ ಬಂದಂತ ಸನ್ಮಾನ್ಯ ಮೋದಿಯವರ ಸರ್ಕಾರ ವಿರೋಧ ಪಕ್ಷದವರ ಮೇಲೆ ಬ್ರಹ್ಮಾಸ್ತ್ರ ಬಿಡುವುದ್ರ ಜೊತೆಗೆ ED, CBI, income tax ಹೆದರಿಸಿ ಅದು ನಡೆದಿದೆ ಕರ್ನಾಟಕದೊಳಗೆ. ಅದರ ಮೊದಲನೇ ಭಾಗ ಇದು. ಕರ್ನಾಟಕದೊಳಗೆ ಸಿದ್ದರಾಮಯ್ಯನವರೊಬ್ಬರು ವೀಕ್ ಮಾಡಿ ಅಧಿಕಾರದಿಂದ ತೆಗೆದುಬಿಟ್ಟು ಅಂದ್ರೆ ಇಲ್ಲಿ ಕಾಂಗ್ರೆಸ್ ಮುಗಿತೈತೆ ಅನ್ನುವಂಥದ್ದನ್ನ ಅವರು ತಲೆಯೊಳಗೆ ಇಟ್ಟುಕೊಂಡಿದ್ದಾರೆ. ಈಗಾಗಲೇ ನಮ್ಮ ಎಲ್ಲ ನಾಯಕರು ಹೇಳಿದಂಗ ನಾವು 136 ಮಂದಿ ಶಾಸಕರೇನಿದ್ದೀವಿ. ನಿನ್ನೆ ಒಂದು ತಾಸು ನಾನು ಭೇಟಿ ಆಗ್ಲಿಕ್ಕೆ ಹೋಗಿ ಸಿದ್ದರಾಮಯ್ಯನವ್ರ ಮನೆಯೊಳಗನ ಒಂದು ತಾಸು ಕುಂತಿದ್ವಿ ನಾವು, ಅವ್ರ ಎದುರಿಗೆನ ಕುಂತಿದ್ದೀವಿ. 136 ಮಂದಿ ಅಸೆಂಬ್ಲಿ ಮೆಂಬರು, ವಿಧಾನ ಪರಿಷತ್ತಿನ ಸದಸ್ಯರು ಅಖಂಡವಾಗಿ ಇವತ್ತು ಸಿದ್ದರಾಮಯ್ಯನವ್ರ ಪರವಾಗಿ ಇದೀವಿ ಅಂತ ಮಾತನ್ನು ಕೈ ಎತ್ತಿ ಹೇಳ್ತೀನಿ ನಾನು. ಯಾವ ಕಾಲಕ್ಕೂ ಸಿದ್ದರಾಮಯ್ಯನವರು ತೆಗೆದಿಲ್ಲ, ಸಿದ್ದರಾಮಯ್ಯನವರ ಕೂದಲು ಸಹಿತ ಅಳಿಗಾಡ್ಸಕ್ಕಾಗುದಿಲ್ಲ, ಕೂದಲು ಅಳಿಗಾಡ್ಸಕ್ಕಾಗುದಿಲ್ಲ. ಅದಕ್ಕೆ ಒಂದು ನಿಮಗೆ ಪಾಲರು ಆಡಳಿತ ನಿರ್ಣಯ ತಗೊಂಡಿದ್ದಾರೆ ಇವತ್ತು. ನಾಚಿಕೆ ಇದು. ಸಂವಿಧಾನ, ಯಾರು ಸಂವಿಧಾನ ರಕ್ಷಣೆ ಮಾಡ್ಲಿಕ್ಕೆ ಅಲ್ಲಿ ಕುಣಿಸಿದ್ದಾರೆ, ಸರ್ಕಾರ ಏನಾದರೂ ತಪ್ಪು ಮಾಡಿದ್ರೆ ಸರಿದಾರಿಗೆ ತರಲಿಕ್ಕೆ ಯಾರು ಗವರ್ನರ್ ಕುಣಿಸಿದ್ದಾರೆ, ಆ ಮನುಷ್ಯನ ಹಾದಿ ತಪ್ಪಿದ್ದಾರೆ. ಒಂದು ಶಾಸ್ತ್ರ ಐತಲ್ರಿ, ಶಾಸ್ತ್ರ ಏನ್ರಿ? ಶಾಲೆಯೊಳಗೆ ಹೆಡ್ ಮಾಸ್ಟರ್ ನಿಂತು ಹೊಡೆದ್ರಂದ್ರ ಹುಡುಗರು ಓಡಾಡಿರ್ತಾವ. ಅಂತ ಒಬ್ಬ ಹೆಡ್ ಮಾಸ್ಟರ್ ತಗೊಂಡಂಗಾಗೈತಿ ನಾವು ನಮ್ಮ ರಾಜ್ಯಕ್ಕೆ. ಅಂತ ಒಬ್ಬ ಹೆಡ್ ಮಾಸ್ಟರ್ ಗವರ್ನರ್ ತಗೊಂಡಂಗಾಗೈತಿ. ಇದು ನಾಚಿಕೆ. ನಿಮ್ಮಲ್ಲಿ ಏನಾದರೂ ಮಾನ ಮರ್ಯಾದೆ ಇತ್ತಂದ್ರೆ ಈ ಜಾಗ ಖಾಲಿ ಮಾಡಿ ಹೋಗ್ರಿ, ದಯಮಾಡಿ ಜನೋಟವ್ರಿ, ಜಾಗ ಖಾಲಿ ಮಾಡಿ ಹೋಗ್ರಿ. ಇಲ್ಲ ಆತು ನಿಮ್ಮ ಮರ್ಯಾದೆ ಕಳ್ಕೊಳ್ಳಂಗಿದ್ರೆ ಇನ್ನಷ್ಟು ದಿವಸ ಮುಂದುವರಿರಿ, ನಮ್ದೇನು ತಕರಾರಿಲ್ಲ. ಇದು ಕೊನೆಯ ಹಂತ ಮುಟ್ಟುವರೆಗೂ ಸಹಿತ ನಮ್ಮ ಹೋರಾಟ ಇರಬೇಕಾಗತ್ತೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಇವತ್ತು ಏನು ಸತ್ಯಾಗ್ರಹ ಮುಖಾಂತರ ಸೆಳೆಯುವ ರೀತಿಯಲ್ಲಿ ನಾವು ಈ ಮನವಿಯನ್ನು ಕಳಿಸಿಕೊಡ್ತಾ ಇದ್ದೇವೆ. ನಮಸ್ಕಾರ.
ಧನ್ಯವಾದಗಳು ಶಿವ ಸಾಹೇಬರಿಗೆ.